ನೀನೊಬ್ಬ ದೊಡ್ಡ ನಾಟಕದ ಮಾಸ್ಟರ್ ಅಂತ ಹೇಳಿ ಇಶಾನಿ ಅಲ್ಲಿ ಉಗಿತಿದ್ದಂಗೆ ಪ್ರತಾಪ್ ಕೈಯೇ ಮುಗಿದ್ಬಿಡ್ತಾನೆ. ನಿನ್ನಂಥವ್ರ ಜೊತೆ ಮಾತಾಡೋಂಥ ಅವಶ್ಯಕತೆಯೂ ಕೂಡ ನನಗೆ ಇಲ್ಲ, ನಂಗೆ ಅದೇ ಅನಿವಾರ್ಯತೆಯೂ ಕೂಡ ಇಲ್ಲ, ನೀನು ಆಡ್ತೀಯ ಅಂತ ನಾನು ಆಡೋದಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿ ಪ್ರತಾಪ್ ಹೇಳ್ತಾನೆ. ಇಶಾನಿ ಬಂದ್ಬಿಟ್ಟು ಒಳಗಡೆ ಸಂಗೀತ ಬಳಿ ಹೇಳ್ತಾಳೆ, ಅವನು ಅಮಾಯಕ ಎಂಬ ಟ್ರಂಪ್ ಕಾರ್ಡನ್ನು ಇಟ್ಕೊಂಡು ಆಟ ಆಡ್ತಿದ್ದಾನೆ. ಹೊರಗಡೆ ಹೋಗಿ ಎಪಿಸೋಡ್ ನೋಡಿ ನನಗೂ ಕೂಡ ಶಾಕ್ ಆಗಿ ಹೋಯಿತು. ಏಕೆಂದರೆ ಅವನು ಎಷ್ಟು ಮಟ್ಟಿಗೆ ಅಮಾಯಕನ ಥರ ಹೊರಗಡೆ ಎಪಿಸೋಡ್ನಲ್ಲಿ ಕಾಣಿಸ್ಕೊಂಡಿದ್ದಾನೆ ಅಂದರೆ ನೀನು ಊಹಿಸಲು ಕೂಡ ಸಾಧ್ಯವಿಲ್ಲ, ಅಷ್ಟು ಮಟ್ಟಿಗೆ ಅಮಾಯಕನ ಥರ ಕಾಣಿಸ್ಕೊಂಡಿದ್ದಾನೆ ಅಂದಾಗ ಪ್ರತಾಪ್ ಬಂದು ಕೇಳ್ತಾನೆ, ನನ್ನ ಬಗ್ಗೆ ಏನೋ ಮಾತಾಡ್ತಿದ್ದೀರಾ ನಂಗಿದೆಯಲ್ಲ ಅಂತಂದಾಗ, ಓ ನಿನ್ನ ಬಗ್ಗೆ ಏನು ಮಾತಾಡ್ತಿಲ್ಲ, ಸುಮ್ಮನೆ ಹಾಗೆ ಮಾತಾಡಿದೆ ಅಷ್ಟು, ಏನಿವಾಗ ಅಂತೇಳಿ ಇಶಾನಿ ಗತ್ತಲ್ಲೇ ಕೇಳ್ತಾರೆ. ಅಲ್ಲ ಏನಿವಾಗ ಅಂತಲ್ಲ, ಏನೋ ಮಾತಾಡ್ತಿದ್ದಂಗಿತ್ತು. ಹ್ಞೂ ನೀನು ಅಮಾಯಕ ಥರ ನಾಟಕ ಆಡ್ತಿದ್ದೀರಾ ಅಂತ ಒಂದು ಟ್ರಂಪ್ ಕಾರ್ಡನ್ನು ಉಪಯೋಗಿಸೋ ಮೊದಲು ಬಿಡು ಅಂತ ಹೇಳಿ ನೇರವಾಗಿ ಹೇಳ್ತಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಇಶಾನಿ ಇವಳೇನು ದೊಡ್ಡ ಸಾಚ ಅನ್ನೋ ರೀತಿಲಿ ಹೇಳ್ತಿದ್ದಾಳೆ. ಇವಳು ಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕ, ಯಾಕೆಂದರೆ ಇವಳು ಸರಿಯಾದ ರೀತಿಯಲ್ಲಿ ಆಟ ಆಡೋಕ್ಕಾಗ್ದಲೆ ಲವ್ ಮಾಡ್ಕೊಂಡು ಆಟ ಆಡ್ತೀನಿ ಅಂತೇಳಿ ಮೈಕಲ್ ಕೈ ಕೈ ಬಿಡಿಸ್ಕೊಂಡು ತಿರುಗ್ತಿದ್ದವಳು ಇವಳು. ಆದರೆ ಇವಳು ನೋಡಿದ್ರೆ ಪ್ರತಾಪ್ಗೆ ಹೇಳೋ ಲೆವೆಲ್ಗೆ ಬಂದಿದ್ದಾಳೆ. ಹೌದು, ಹಾಗಾದರೆ ನೀವೇನಂತೀರ ಈಶಾನಿ ಈ ಹೇಳಿಕೆಗಳ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕ್ಯಾಕರ್ ಸುಗಿಬೇಕು ಅನ್ಸಿದ್ರೆ ಕಮೆಂಟಲ್ಲಿ ಕೂಡ ಈಶಾನಿಗೆ ಕ್ಯಾಕರ್ ಸುಗಿಬೋದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.